ನಾಗಮಂಗಲ ತಾಲೂಕಿನ ಹೋಣಕೆರೆ ಹೋಬಳಿಯ ಕರಿಕ್ಯಾತನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಐದು ವರ್ಷದ ಅವಧಿಯ ಹತ್ತು ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಬಣದ ಆರು ಅಭ್ಯರ್ಥಿಗಳು ಜಯಗಳಿಸಿದ್ದು, ಕಾರ್ಯಕರ್ತರು ಸಂಭ್ರಮ ಆಚರಿಸಿದರು. ಕರಿಕ್ಯಾತನಹಳ್ಳಿ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕರಿಕ್ಯಾತನಹಳ್ಳಿ ಗ್ರಾಮದ ಕೆಜಿ ಕುಮಾರ್, ಕೆ ಹನುಮಂತೇಗೌಡ, ರಾಮಕೃಷ್ಣೇಗೌಡ, ಮಂಜುನಾಥ್ ಮತ್ತು ಐತನಹಳ್ಳಿ ಗ್ರಾಮದ ಸುರೇಶ್ ಹಾಗೂ ಕುಮಾರ್ ಜಯಗಳಿಸಿದ್ದು, ಸಂಘದ ಷೇರುದಾರರು ಮತ್ತು ಚೆಲುವರಾಯಸ್ವಾಮಿ ಅಭಿಮಾನಿಗಳು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿ ಗೆದ್ದ ನೂತನ ನಿರ್ದೇಶಕರಿಗೆ ಸನ್ಮಾನಿಸಿದರು. ಗ್ರಾಮದ ಮುಖಂಡರು ಮತ್ತು ಗುತ್ತಿಗೆದಾರರಾದ ಯೋಗೇಶ್ ರವರು ಮಾತನಾಡಿ, ಇಂದು ನಡೆದ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದು ಕೃಷಿ ಸಚಿವ ಚೆಲುವರಾಯಸ್ವಾಮಿ ರವರ ಕೈ ಬಲಪಡಿಸಿದ್ದಾರೆ. ಈ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ನಮ್ಮ ಪಕ್ಷದ ಮುಖಂಡರಾದ ಲಕ್ಷ್ಮೀನಾರಾಯಣಗೌಡರು ಮತ್ತು ರಮೇಶ್ ಮುರಾರ್ಜಿ ಮುಂದಾಳತ್ವದಲ್ಲಿ ಚುನಾವಣೆ ನಡೆದಿದ್ದು, ಎಲ್ಲರಿಗೂ ಒಳ್ಳೆಯದಾಗಲಿ, ಹಾಲು ಉತ್ಪಾದಕರ ಸಂಘವನ್ನು ಅಭಿವೃದ್ಧಿಗೊಳಿಸಿ ರೈತರಿಗೆ ಒಳ್ಳೆಯದು ಮಾಡಲಿ ಎಂದು ತಿಳಿಸಿದರು.
ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಚುನಾವಣೆಗಳಲ್ಲಿ ಮೊದಲನೇದಾಗಿ ನಡೆದಂಥ ನಮ್ಮ ಅಂದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಜಯಬೇರಿಯನ್ನು ಪೂರ ಎಲ್ಲ ಹನ್ನೊಂದಕ್ಕೆ ಹನ್ನೊಂದು ಗೆಲ್ಲಿಸ್ಕೊಂಡು ಚೂರ ಪೂರ ಜ ಜಯಬೇರಿಯನ್ನು ನಮ್ಮ ಚಲುವರಾಯಸ್ವಾಮಿಯವರ ನಾಯಕತ್ವದಲ್ಲಿ ನಮ್ಮ ಎಲ್ಲ ಹಾಲು ಉತ್ಪಾದಕ ಸಂಘದ ಎಲ್ಲ ಸದಸ್ಯ ಬಾಂಧವರು ನಮಗೆ ಆಯ್ಕೆ ಮಾಡಿ ಕಳಿಸಿದಂಥ ಎಲ್ಲ ಜಯಬೇರಿನ ಬರ್ತಿದ್ದೇವೆ. ಹಾಗೂ ತಟ್ಟೆಕೆರೆಯಲ್ಲಿ ಚುನಾವಣೆ ನಡೆದಂಥ ಆ ಸಂದರ್ಭದಲ್ಲೂ ಸಹ ಅಲ್ಲೂ ಸಹ ನಾವು ಏಳು ಏಳು ಮತ್ತು ಏಳು ಜನ ಸದಸ್ಯರನ್ನ ಆಯ್ಕೆ ಮಾಡಿಕೊಂಡು ಅಲ್ಲೂ ಸಹ ಬಹುಮತವನ್ನು ಸಾಧಿಸಿ ಚಲುವರಾಯಸ್ವಾಮಿಯವರ ನಾಯಕತ್ವದಲ್ಲಿ ನಾವು ಎಲ್ಲ ಅವರಿಗೆ ಕೈಬಲ ಪಡಿಸಿದ್ದೇವೆ.
ಮತ್ತೊಬ್ಬ ಕಾಂಗ್ರೆಸ್ ಮುಖಂಡ ಪ್ರಕಾಶ್ ಮಾತನಾಡಿ, ಎಲ್ಲ ಗೆದ್ದ ಅಭ್ಯರ್ಥಿಗಳಿಗೆ ಧನ್ಯವಾದಗಳು ತಿಳಿಸುವೆ. ನಿಮಗೆ ಸಹಕಾರ ನೀಡಿ ಮತ ನೀಡಿದ ಷೇರುದಾರರಿಗೂ ಕೂಡ ಇದೇ ಸಂದರ್ಭದಲ್ಲಿ ಕೃತಜ್ಞತೆ ತಿಳಿಸುವೆ ಎಂದರು.
ಚುನಾವಣೆ ಇದ್ದು ಇವತ್ತು ಹತ್ತು ಸ್ಥಾನಗಳಲ್ಲಿ ಆರು ಸ್ಥಾನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ನಮ್ಮೆಲ್ಲ ಹಿರಿಕರು, ಮುಖಂಡರುಗಳು ಸಹಕಾರ ನೀಡಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ ತುಂಬ ಧನ್ಯವಾದಗಳು ಹೇಳ್ಕೊಂಡು ಹೇಳ್ತಾ ಇದ್ದೀನಿ.
ಆಯ್ತು, ನಾಳೆ ಕರಿಕತ್ನಲ್ಲಿ.
ಆಯ್ತನಹಳ್ಳಿ ಕರಿಕ್ಯಾತನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘದ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆದರೆ ನಾವು ಹಿಂದೆ ಹದಿನೈದು ವರ್ಷ ಬಾಡಿ ಇದ್ದಿದ್ದು ಯಾವ ಥರ ಅಭಿವೃದ್ಧಿ ಇತ್ತು, ಈಗ ಮುಂದೆ ಯಾವ ಥರ ಆಗ್ಬೋದು ಅಂತ ನಾವು ಎಲ್ಲರೂ ಹೊಸ ಹೊಸ ಮುಖಗಳು.
ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರಾದ ರಮೇಶ್, ರಾಮಚಂದ್ರು, ಆನಂದ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಚೆಲುವರಾಯಸ್ವಾಮಿ ಅಭಿಮಾನಿಗಳು ಭಾಗವಹಿಸಿದ್ದರು.